ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷೆ ಆಗಲಿ, ಆಗಲಿ, ಶಿಕ್ಷೆ ಆಗಲಿ. ಬೇಕೇ ಬೇಕು, ಬೇಕೇ ಬೇಕು, ರಕ್ಷಣೆ ಬೇಕು.
ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ, ಆಗಲಿ, ಶಿಕ್ಷೆಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಶಿಕ್ಷೆಯಾಗಲಿ.
ನಾವು ಜಾತ್ಯತೀತ ಜನತಾದಳದ ವತಿಯಿಂದ ಮೊನ್ನೆ ಘಟನೆ ನಮ್ಗೆ ಬಹಳ ಇಡೀ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆಯಾಗಿದೆ. ಪೊಲೀಸ್ ಇಲಾಖೆ ಸವಾಲಾಗಿದೆ. ಇದರಲ್ಲಿ ಸಾಕಷ್ಟು ಇನ್ನು ಮುಂದೆ ಇಂಥ ಘಟನೆಗಳಲ್ಲಿ ಮರುಕಳಿಸಿ ತಕ್ಷಣ ಬಂಧಿಸಬೇಕು ಮತ್ತು ಅವರಿಗೆ ಅತಿ ಉಗ್ರವಾದಂಥ ಕಠಿಣ ಒದಗಿಸಬೇಕು ಅಂತ ನಮ್ಮ ಪಕ್ಷದ ಒಂದು ಒತ್ತಡ.
ಮಾಡ್ತಾ ಇದ್ದಾರೆ, ಅದೇ ಮಾಡ್ತಾ ಇದ್ದಾರೆ, ಅದು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ.
ಆದಷ್ಟು ಬೇಗ ಕಂಡುಹಿಡಿಬೇಕು.
ಮಾಡ್ತೀವಿ.
Thank you very much.
Thank you. ನೋಡೋಣ, ದೇವಸ್ಥಾನ ಬೇಸಿಕಲಿ ಸಿವಿಲ್ ಕೇಸ್, ಬಟ್ ನೋಡೋಣ. ಅದೇ
ಮಣಿಪಾಲದಲ್ಲಿ ಒಂದು ಮುಗ್ಧ ಅಮಾಯಕ ವಿದ್ಯಾರ್ಥಿಯನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂಥ ಘಟನೆ ಈ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತ ನಾಗರಿಕರಿಗೆ ಒಂದು ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಪೊಲೀಸ್ ಇಲಾಖೆಯನ್ನೇ ಪ್ರಶ್ನಿಸುವಂತಾಗಿದೆ. ಪೊಲೀಸ್ ವೈಫಲ್ಯ ಕೂಡ ಇದರಲ್ಲಿ ನಮಗೆ ಕಾಣ್ತಾ ಇದೆ. ಈ ಹಿಂದೆ ಅನೇಕ ಬಾರಿ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ನಡೆದುಕೊಂಡಾಗ, ಅನೇಕ ಅಹಿತಕರ ಘಟನೆಗಳು ನಡೆದಾಗ, ಮಣಿಪಾಲದ ಪ್ರದೇಶದಲ್ಲಿ ಈ ಹಿಂದೆ ಮಣ್ಣುಪಳ್ಳಿ ಆಗಿರ್ಬೋದು, ಎಂಡ್ ಪಾಯಿಂಟ್ ಆಗಿರ್ಬೋದು, ಅಥವಾ ಅಲ್ಲಿ ನಡೆಯುವಂತಹ ಅನೇಕ ಈ ಡ್ರಗ್ಸ್ ಮಾಫಿಯಾಗಳಾಗಿರ್ಬೋದು ಮತ್ತು ಡಿಸ್ಕೋತಕ್ಗಳಾಗಿರ್ಬೋದು, ಈ ಬಗ್ಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಬೇಕು ಅಂತ ನಾವು ಈ ಹಿಂದೆ ಮನವಿ ಮಾಡಿಕೊಂಡ್ರು ಕೂಡ ಈ ಬಗ್ಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಇಂಥ ಅನಾಹುತಗಳಿಗೆ ಕಾರಣ ಎಂಬುದು ನಮ್ಮ ಪಕ್ಷದ ಅಭಿಪ್ರಾಯ ಆಗಿದೆ. ಈಗ ನಮ್ಮ ಪಕ್ಷ ಒತ್ತಾಯಪಡಿಸ್ತಾ ಇದೆ, ಆರೋಪಿಗಳನ್ನು ತತ್ಕ್ಷಣ ಬಂಧಿಸಬೇಕು. ಅವರು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಪೊಲೀಸ್ ಇಲಾಖೆ ನಮ್ಮ ನಿಷ್ಕಳಂಕವಾದಂತಹ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಅದರೊಂದಿಗೆ ಈ ಹಿಂದೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ನಂಗನಾಚಿಗೆ ಇದು ಬಹಳಷ್ಟು ಈ ಜಿಲ್ಲೆ ಒಂದು ಪ್ರಸಿದ್ಧಿಯನ್ನು ಪಡೆದಿತ್ತು. ಕಾಂಗ್ರೆಸ್ ಸರ್ಕಾರ ಬಂದಾಗ ರೇಪ್ ಪ್ರಕರಣ ಇಲ್ಲಿ ಈಗ ಪ್ರಸಿದ್ಧಿ ಪಡೆದಿದೆ. ಇದಕ್ಕೆಲ್ಲ ಕಾನೂನು ಸುವ್ಯವಸ್ಥೆ ಅತ್ಯಂತ ಬಿಗಿಗೊಳಿಸಬೇಕು ಅಂತ ಜಾತ್ಯತೀತ ಜನತಾದಳ ಒತ್ತಾಯಿಸ್ತಾ ಇದೆ.